ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ರಾಮನವಮಿ ಹಬ್ಬದ ವಿಶೇಷ ಖರಬೂಜ ಹಣ್ಣಿನ ಪಾನಕ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಅರ್ಧ ಖರಬೂಜ ಹಣ್ಣು, 1 ಅಥವಾ 2 ಬೆಲ್ಲ, 4ರಿಂದ 5 ಕಾಳುಮೆಣಸು, ಒಂದು ಸ್ವಲ್ಪ ಒಣಶುಂಠಿ ಹಾಗೂ ಒಂದು ಏಲಕ್ಕಿ, ಅರ್ಧದಷ್ಟು ನಿಂಬೆಹಣ್ಣು. ಬೆಲ್ಲವನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಬೆಲ್ಲವನ್ನು ಹಾಕೊಳ್ಳೋಣ. ಬೆಲ್ಲ ನೀರು ಜೊತೆ ಹಾಕಿ ನಾವು ಬೆಲ್ಲವನ್ನು ಕುದಿಸ್ಕೊಂಡಾಗ ಸ್ವಲ್ಪ ಗಟ್ಟಿ ಇದ್ರೂ ಕೂಡ ಅದು ಕರಗತ್ತೆ. ಕರಗುವಷ್ಟು ನೀರು ಹಾಕಿ ಇದನ್ನು ಸ್ಟವಲ್ಲಿಟ್ಟು ಆನ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಕರಗುವಷ್ಟರಲ್ಲಿ ನಾವು ಖರಬೂಜ ಹಣ್ಣಿನ ಜ್ಯೂಸ್ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ನಾನು ಈ ಖರಬೂಜ ಹಣ್ಣನ್ನು ಕಟ್ ಮಾಡಿಕೊಂಡು ಇದರ ಸಿಪ್ಪೆ ಹಾಗೂ ಬೀಜಗಳನ್ನೆಲ್ಲ ಸಪ್ರೇಟಾಗಿ ಬೇರ್ಪಡಿಸ್ಕೊಳ್ತೀನಿ. ನಂತರ ಇದನ್ನು ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತೀನಿ. ತುಂಬ ದಪ್ಪ ಪೀಸ್ನ ಹಾಕಿ ನಾವು ಗ್ರೈಂಡ್ ಮಾಡೋದ್ರಿಂದ ಅದು ಕ್ಲೀನಾಗಿ ಗ್ರೈಂಡ್ ಆಗೋದಿಲ್ಲ. ಜ್ಯೂಸರ್ ಜಾರ್ ತಗೊಂಡು ನಾವು ಕಟ್ ಮಾಡ್ಕೊಂಡಿರೋ ಖರಬೂಜ ಹಣ್ಣುಗಳನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಅಷ್ಟರಲ್ಲಿ ಬೆಲ್ಲ ಏನು ಕರಗೋದಕ್ಕೆ ಇಟ್ಕೊಂಡಿದ್ವಿ ಅದು ಕೂಡ ಕರಗಿ ನೋಡಿ ಈ ಥರ ಬೆಲ್ಲದ ನೀರು ಕೂಡ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಜ್ಯೂಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಏಲಕ್ಕಿ, ಶುಂಠಿ, ಕಾಳುಮೆಣಸು, ಖರಬೂಜ ಹಣ್ಣು ಎಲ್ಲನೂ ಹಾಕಿ ನೈಸಾಗಿ ಜ್ಯೂಸ್ ಮಾಡ್ಕೊಳ್ಳೋಣ. ಇದನ್ನು ಜ್ಯೂಸ್ ರೆಡಿ ಆದ ನಂತರ ನಾವು ಬೆಲ್ಲದ ನೀರು ಏನು ತೊಗೊಂಡಿದ್ವೋ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಒಂದು ವೇಳೆ ಬೆಲ್ಲದಲ್ಲಿ ಕಸ ಏನಾದರೂ ಇದ್ದರೆ ಫಿಲ್ಟರ್ ಮಾಡಿ ಬೆಲ್ಲದ ಪಾಕ ಅಥವಾ ಬೆಲ್ಲದ ನೀರನ್ನು ನೀವು ತೆಗೆದಿಟ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಸ್ವಲ್ಪ ಜಾಸ್ತಿನೇ ನೀರು ಹಾಕೊಳ್ಳೋದ್ರಿಂದ ಬೇಸಿಗೆಗೆ ತುಂಬ ಚೆನ್ನಾಗಿರತ್ತೆ. ತುಂಬ ತಿಕ್ಕಾಗಿ ಕುಡಿಯೋದಕ್ಕೂ ಚೆನ್ನಾಗಿ ಅನ್ಸಲ್ಲ ಈ ಸಮ್ಮರಲ್ಲಿ. ಹಾಗೆ ಇನ್ನೊಂದು ಕಾಲು ಭಾಗದಷ್ಟು ಖರಬೂಜ ಹಣ್ಣನ್ನ ತಗೊಂಡು ಚೆನ್ನಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, thank you so much ನಿಮಗೆಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು. ಹಾಗೆ ಬೆಲ್ಲೈಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬೆಲ್ಲೈಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಖರಬೂಜ ಹಣ್ಣು, ಅದನ್ನು ನಾವು ಈ ಜ್ಯೂಸ್ ಮತ್ತು ಬೆಲ್ಲದ ಮಿಶ್ರಣ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಳ್ಳೋಣ. ಇಷ್ಟ ಆದರೂ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.